Hi ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅನ್ಕೋತೀನಿ. ನಾನು ಆರಾಮದೀನಿ. ಇಲ್ಲಿ ಎಲ್ರದ್ದು ನಾಷ್ಟ ಆಯ್ತು ಅನ್ಕೋತೀನಿ. ಮಧ್ಯಾಹ್ನದ ಊಟನ ಆಗಿರ್ತೈತೆ ಒಬ್ಬೊಬ್ರದ್ದು. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಸೊ ಪೂಜೆ ಮಾಡ್ಕೊಂಡು ಮುಂಜಾನೆದ್ದು ಪೂಜೆನೇ ಫಸ್ಟು. ಇವಾಗ ಪೂಜೆ ಮಾಡಿಕೊಂಡು ನಿನ್ನೆ ಹೂವು ತೊಗೊಂಡು ಬಂದಿದ್ರೆ, ಸೊ ಅವನ್ನೆಲ್ಲ ಹೂವು ಚೇಂಜ್ ಮಾಡಿ ವಾಪಸ್ ಹೂವು ಇಟ್ಟು ಪೂಜೆ ಮಾಡ್ದೆ. ಮಾರ್ನಿಂಗ್ ವೈಬ್ ಒಂಥರ ಅದು. ಹಂಗೆ ಡೈರಿಂದ ಹಾಲು ತೊಗೊಂಡು ಬರ್ತೈತೆ ದಿನಾಲು. ಆ್ಯಕ್ಚುಲಿ ಕಿಟ್ಲಿ ಐತಿ, ಅದನ್ನ ತೊಗೊಂಡು ಹೋಗೋಕೆ ಯಾರೂ ಇಲ್ಲಲ್ಲ. ಡೈಲಿ ಅವ್ರ ಪಕೆಟ್ನೊಳಗೆ ಒಂದು ಜರ್ದಾಗ ಹಿಂಗೆ ಕಟ್ಟಿಟ್ಟಿರ್ತಾರೆ. ಸೊ ಯಾರಾದರೂ ನಮ್ಮ ಓಣಿ ಒಳಗೆ ಹುಡುಗರು ಹೋದ್ರೆ ಅವ್ರ ಜೊತೆ ಕಟ್ ಕಳ್ಸಿರ್ತಾರೆ. ಇವಾಗ ಹಾಲನ್ನ ಕಾಯಕ್ಕಿಟ್ಟು ಇವಳನ್ನ ಮನ್ಗಿಸೋದೊಂದು ಕೆಲಸ. ಸೊ ನಂದು ಬೇಗ ಜಳಕ ಆಗಿರುತ್ತೆ. ಎದ್ದ ತಕ್ಷಣ ಜಳಕ ಮಾಡಿ ಪೂಜೆ ಮಾಡಿ ಹಾಲು ಕಾಸಿರ್ತೀನಿ. ಇವಳನ್ನ ನೋಡಿರಿ, ಬರೀ ಸೈಡ್ ಮಲ್ಕೋತಾಳೆ ಈಕಿ ನನ್ನ ಮಗಳು. ಒಂದಿಷ್ಟು ಸೀದಾ ಮಲ್ಕೊಳ್ಳಲ್ಲ, ಇನ್ನೂ ಕುಂದ್ರಲ್ಲ. ಕುಂದ್ರಾಕ ಟ್ರೈ ಮಾಡತ್ತಾರ, ಬಟ್ ಎದ್ದು ತಾವ ಕುಂದ್ರಲ್ಲ. ಇವಳನ್ನ ಮಲ್ಗಿಸೋದೊಂದು ಇವತ್ತು ದೊಡ್ಡ ಟಾಸ್ಕ್ ನನಗೆ. ಈಕೆ ಮಲ್ಕೊಂಡ್ಲು ಅಂದರೆ ಎಲ್ಲ ಕೆಲಸ ಆಗುತ್ತೆ, ಇಲ್ಲ ಅಂದ್ರೆ ಹಂಗೆ ಕುಂದ್ರತ್ತ. ಈಕಿನ ಮಲ್ಗಿಸ್ಕೊಂತ ನಾನು ಸ್ವಲ್ಪ ಚಹಾ ಕುಡಿಬೇಕು. ಮಲ್ಕೊಂತಾಳೆ ಈಕಿ ಜೋಳ್ಗ್ಯಾಗ, ಬಟ್ ಆಕೆ ಇನ್ನು ನಮ್ಮ ಅನ್ವಿಕ ಅದಲ್ಲ, ನನ್ನ ಎರಡನೇ ಮಗಳು, ಆಕೆ ಮಲ್ಕೊಳ್ಳಲ್ಲ. ಜೋಳ್ಗೆ ಒಳಗೆ ಒಟ್ಟ ಮಲ್ಕೊಳ್ಳಲ್ಲ ಆಕಿ. ನೀ ಹನಿಗೆ ಹೋದ್ ಮನೆ ಮಾಡಿದ್ರು ಮಲ್ಕೊಳ್ಳಲ್ಲ ಆಕಿ, ಹಂಗದಾಳ. ಎಷ್ಟೊತ್ತಿದ್ರು ತೊಡೆ ಮ್ಯಾಗ ಮಲ್ಕೋತಾಳೆ, ಇಲ್ಲ ಕೆಳಗೆ ಮಲ್ಕೋತಾಳೆ. ಯಾವುದಾದ್ರೂ ಗೊಂಬೆ ಅಟ್ಯಾಚ್ ಬೇಕು. ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೀನಿ ಆಕಿ ಹೆಂಗೆ ಮಲ್ಕೋತಾ ಅಂತ ತೋರಿಸಿದ್ದೀನಿ. ಸೊ ನೋಡಿಲ್ಲ ಅಂದ್ರೆ ಹೋಗಿ ನೋಡಿರಿ. ಏನಾದರೂ ಅಟ್ಯಾಚ್ ಬೇಕು ಅವಳಿಗೆ, ಹಂಗತ್ತಾರ. ಹಂಗೆ ನಾನು ತೂಕೊಂತ ಒಂದು ಸ್ವಲ್ಪ ಮಲ್ಕೊಂಡ್ಲು ಅಂತ ಗೊತ್ತಾಯ್ತು, ಇಲ್ಲ ಮಲ್ಕೊಳತ್ತಾರ ಅಂತ ಗೊತ್ತಾಯ್ತು ಅಂದ್ರೆ ಅವಳನ್ನ ಮಲ್ಗಿಸಕ್ಕೆ ಬಿಟ್ಟು ಒಂದು ಸ್ವಲ್ಪ ಹಂಗೆ ಟೀ ಕುಡಿತಿರ್ತೀನಿ ನಾನು ಅವಳ ಜೊತೆನೇ. ಒಂದು ಸ್ವಲ್ಪ ಸ್ವಲ್ಪ ಕುಡಿಯೋದು, ಅವಳನ್ನ ಮಲ್ಗಿಸೋದು ಮಾಡ್ತೀನಿ. ಅವಳು ನನಗೆ ರಾಗ ಹಾಡ್ತಾಳೆ, ನನಗೆ ಚೈ ಬಡಿತಾರೆ ನನ್ನ ಮಕ್ಕಳು, ಹಂಗದಾರ. ಒಂದು ಸ್ವಲ್ಪ ನೋಡಿ ಖುಷಿ ಅನ್ಸುತ್ತೆ. ಆದ್ರೂ ಒಮ್ಮೊಮ್ಮೆ ಅನ್ಸುತ್ತೆ ಕೆಲಸ ಇದ್ದಾಗ, ಯಪ್ಪ ಮಲ್ಕೊಳ್ಳಲ್ಲ ಯಾಕೆ ಇವರು, ಬಡ ಬಡ ಮಾಡ್ಕೋಬೇಕು ಅಂದ್ರೆ ಮಲ್ಕೊಳ್ಳಲ್ಲ ಅಂತ ಒಮ್ಮೆ ಅನ್ಸುತ್ತೆ. ಸೊ ಅವಳನ್ನ ತೂಕೊಂತ ಚಹಾ ಕುಡಿತೀನಿ. ಮಾರ್ನಿಂಗ್ ಇದೇ ಕೆಲಸ ನಂದು ಫಸ್ಟು. ಹ್ಞೂ ಅಂತ ನೋಡ್ರಿ ನನ್ನ ಮಗಳು. ಹ್ಞೂ ಸ್ವಲ್ಪ ಇವಳನ್ನ ಮಲ್ಕೊಂಡು ಮಲಗಿಸಿದ ಮೇಲೇ ನಂದು ಮುಂದಿನ ಕೆಲಸ, ಕಸ ಆಯ್ತು ಅಥವಾ ಬಟ್ಟೆ ಆಯಿತು, ಮುಸುರೆ ಆಯಿತು ತಿಕ್ಕೋದು.
ನಿನ್ನೆ ಲಾಗಿಗೆ ಎಷ್ಟು ಜನ ಕಮೆಂಟ್ಸ್ ಮಾಡಿರಿ, ಸಪೋರ್ಟ್ ಮಾ ಯಾರು ಮಾಡಲ್ಲ, ನಾವಿದ್ದೀವಿ, ನೀವು ಮಾಡಿರಿ, ಕ ಯಾರು ಯಾರು ಹೇಳಿದ್ರು ತಲೆ ಕೆಡ್ಸ್ಕೊಬೇಡ್ರಿ ಅಂತಂದು. ನಿಮ್ಮ ಕಮೆಂಟ್ಸಿಗೆ ನಿಜ ಅಂದರೆ ನಿಜ ನಾನು ಗ್ರೇಟ್ಫುಲ್ ಆಗಿರ್ತೀನಿ. Thank you so much, ನೀವು ನನ್ನ ಜೊತೆ ಇದ್ದೀರಿ ಅಂತ ಗೊತ್ತಾಯಿತು. ಇನ್ಮೇಲೆ ಚ ಹೊಸ ಹೊಸವು ಮತ್ತು ಚಲೋ ಚಲೋ ವಿಡಿಯೋನ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಅವಳು ಮಲ್ಕೊಂಡ್ಲು, ಇನ್ನೇನು ಮಲ್ಕೊಳ್ಳೋಣ. ನಾನು ಒಂದು ಸ್ವಲ್ಪ ಟೀ ಗೀ ಕುಡಿದು ಒಂದು ಐದು ನಿಮಿಷ ಕುಂದಿರ್ತೀನಿ ನಾನು. ಅಂದರೆ ಏಕ ಕಂಟಿನ್ಯೂಸ್ ಆಗಿ ಕೆಲಸ ಆಗುತ್ತಲ್ಲ. ಸೊ ನೋಡಿರಿ, ನನ್ನ ಮಗಳು ಬರೀ ಸೈಡ್ ಒಳಗೆ ಮಲ್ಕೋತಾಳೆ. ನೈಟ್ ನಾ ಊಟ ಮಾಡಿರಲಿಲ್ಲ. ಹಂಗೆ ಅಂದ್ರೆ ಇವರು ಮಲ್ಕೊಳ್ಳಲ್ಲ ಜಾಸ್ತಿ. ಒಂದು ಸ್ವಲ್ಪ ಏಳು ಗಂಟೆ ಆಗಿತ್ತು ರಾ ನೈಟು. ಅವಾಗ ಅವಳು ಅವ್ರ ಜೊತೆ ಮಲ್ಕೊಂಡಿದ್ರಲ್ಲ, ನಾನು ಮಲ್ಕೊಂಡ್ಬಿಟ್ಟೀನಿ. ನನಗೆ ಎಚ್ಚರನೇ ಆಗಿಲ್ಲ. ಹತ್ತುವರೆ ಹಿಂಗಾಯ್ತು. ನನಗೆ ಆ ಟೈಮಲ್ಲಿ ಊಟ ಹೋಗಲ್ಲ ಅಂತಂದು ಸುಮ್ಮನೆ ಮಲ್ಕೊಂಬಿಟ್ನಿ. ಹಂಗೆ ಮಾರ್ನಿಂಗ್ ಎದ್ದು ಒಂದು ಸ್ವಲ್ಪ ಚಹಾ ಮತ್ತು ಬ್ರೆಡ್ಡು ತಿಂದು ಒಂದು ಐದು ನಿಮಿಷ ಹೊಟ್ಟೆ ಅಂದರೆ ಒದರ್ತಿರ್ತಲ್ಲ ಹೊಟ್ಟೆ ಗೊರ್ರ ಗೊರ್ರ ಅಂತ, ಅದನ್ನು ಸಮಾಧಾನ ಮಾಡ್ಬೇಕಲ್ಲ. ಸಮಾಧಾನ ಮಾಡಿಕೊಂಡು ಮುಂದಲ್ಲಿ ಕೆಲ್ಸಕ್ಕೆ ಚಾಲ್ತಿ ಕೊಡ್ತೀನಿ. ಹೊಟ್ಟೆ ಅಂದರೆ ಜಾಸ್ತಿ ಹಸಿವಾಗಿತ್ತು. ಡೈಲಿ ನಾನು ಚಹಾ ಬೇಕೇ ಬೇಕು ನನಗೆ. ಒಂದು ದಿನಕ್ಕೆ ಒಂದು ಐದು ಸತಾರ ಆದರೂ ಚಹಾ ಕುಡಿತೀನಿ ನಾನು. ಅಷ್ಟಂದ್ರೆ ಅಷ್ಟು ಚಹಾ ಬೇಕೇ ಬೇಕು ನನಗೆ ಕಂಪಲ್ಸರಿ. ನಂಗೆ ಹಸಿವು ಆಯಿತು, ಇವ್ರು ಅಳ ಹತ್ತಿದ್ರು ಅಂದ್ರೆ ನಾನು ಊಟ ಮಾಡಲ್ಲ. ಜಸ್ಟ್ ಚಹಾ ಹಾಲು ಇರುತ್ತಲ್ಲ, ಅದಕ್ಕೆ ಸಕ್ಕರೆ ಮತ್ತು ಚಹಾ ಪುಡಿ ಹಾಕಿ ಕುದಿಸ್ಕೊಂಡು ಮಾಡಿಬಿಡ್ತೀನಿ. ಹಂಗೆ ಅಂಗನವಾಡಿಗೆ ಹೋಗೋ ಕೆಲಸ ಇತ್ತು, ಅಂಗನವಾಡಿಗೆ ಹೋಗಿದ್ವಿ. ನೋಡ್ತಿರ್ಬೇಕು ಅಂದ್ರೆ ನಾನು ಅವ್ರನ್ನ ಎಲ್ಲಾದರೂ ಎಲ್ಲಿ ಹೋದ್ರೂ ಅವ್ರನ್ನ ಅವ್ರ ಪಾಡಿಗೆ ಬಿಟ್ಬಿಡ್ತೀನಿ ನಾನು ಆಟ ಆಡೋಕೆ. ಅವರು ಎಷ್ಟು ಚಂದ ಆಟ ಆಡತ್ತಾರೆ ನೋಡಿರಿ ಹುಡುಗರ ಜೊತೆ. ನಾ ಅಪ್ರೂಪ ಮಾಡೇ ಇಲ್ಲ ನನ್ನ ಮಕ್ಕಳನ್ನ. ಅಯ್ಯೋ ಪಾಪ ಇವಾಗ ಎರಡು ಫಸ್ಟು ಹಂಗೆ ಬೆಳೆಸ್ಬೇಕು, ಹಿಂಗೆ ಹಂಗೆ ಏನು ತಲೆ ಒಳಗಿಲ್ಲ ನಮ್ಗೆ. ಅವ್ರು ಹೆಂಗೆ ಇಷ್ಟಪಡ್ತಾರೆ ಹಂಗೆ ಬ ಬ ಬೆಳೀಲಿ ಅಂತ ಅಂದ್ಬಿಟ್ಟೀನಿ. ಹುಡುಗರ ಜೊತೆ ಇದ್ದರೆ ಒಂದು ಸ್ವಲ್ಪ ಆ್ಯಕ್ಟಿವ್ ಜಾಸ್ತಿ ಇರ್ತಾರೆ. ಹಂಗಾಗಿ ಅವ್ರನ್ನ ಬಿಟ್ಟು ಆಟ ಆಡೋಕೆ ಬಿಟ್ಟು ಕುಂತಿದ್ನಿ ನಾನು ಒಂಚೂರು. ಇವ್ರದ್ದು ಇವತ್ತು ಹೈಟು ವೇಟು ಮತ್ತು ಚೆಕ್ ಮಾಡಿಸೋದಿತ್ತು. ನಮ್ಮ ಚಂಪು ಇದಾಳಲ್ಲ, ಸ್ವಲ್ಪ ವೇಟ್ ಗೇನ್ ಆಗವಲ್ಲು, ಡಿಂಪು ಜಾಸ್ತಿ ಆಗ್ಯಾಳ. ವ ಚಂಪು ಹೆಂಗಂದ್ರೆ ಅವಳು ಹೈ ಹೈಟು ಸಣ್ಣ ಗಿಡ್ಡಾಗೈತಲ್ಲ, ಹಂಗಾಗಿ ಆಕಿ ದಪ್ಪ ಆದ್ರೂ ಏನು ಅಂದ್ರೆ ಕಾಣಿಸವಲ್ಲ ಅಷ್ಟು. ಸೊ ಹಂಗಾಗಿ ಅವ್ರದ್ದು ವೇಟು ಹೈಟು ಚೆಕ್ ಮಾಡಿಸ್ಕೊಂಡು ಬಂದ್ರಾಯ್ತು. ಒಂದು ಸ್ವಲ್ಪ ಕಂಪ್ಯೂಟರ್ ಒಳಗೆ ಕೆಲಸ ಇತ್ತು, ಹಂಗೆ ಹೋದ್ರಾಯ್ತು ಅಂದ್ಕೊಂಡು ಹೋದ್ವಿ ನಾವು. ಸೊ ತೂಕ ಮಾಡ್ತಿದ್ರು. ನನ್ನ ಮಗಳು ಕಾಣನೇ ವಲ್ಲ ಅದ್ರೊಳಗೆ. ಸ್ಮೈಲ್ ನೋಡಿರಿ, ನಮ್ಮ ಚಂಪು ಯಾವಾಗಲೂ ಸ್ಮೈಲ್ ಮಾಡ್ತಾಳೆ ಆಕಿ. ಹೆಂಗೆ ಅವ್ರ ಡ್ಯಾಡಿಗತ್ತರ ಯಾರು ಏನೇ ಅನ್ನಲಿ, ಬೈದರು ಯಾರು ಏನೇ ಅಂದ್ರೂ ಸ್ಮೈಲ್ ಸ್ಮೈಲು. ನಮ್ಮ ಗುಂಡಂದು ಮಾಡಿಸಿದ್ವಿ ಹಂಗೆ. ನಮ್ಮ ಗುಂಡ ಏಳು ಕೆ ಜಿ ಆದ, ಡಿಂಪು ಆರು ಕೆ ಜಿ, ಚಂಪು ಐದೂವರೆ ಕೆ ಜಿ ಆದ್ಲು. ಆಕೆಗೆ ಈಕೆಗೆ ಜಸ್ಟ್ ಒಂದು ನೂರು ಗ್ರಾಮ್ ಡಿಫ್ರೆನ್ಸ್ ಇರ್ತಿತ್ತು. ಬಟ್ ಇವಾಗ ಒಂದು ಐದುನೂರು ಗ್ರಾಮ್ ಡಿಫ್ರೆನ್ಸ್ ಬರತೈತಿ. ನನಗೆ ಅದೇ ನಂಬಕ್ಕಾಗಲಿಲ್ಲ, ಐದುನೂರು ಗ್ರಾಮ್ ಎಲ್ಲ ಡಿಫ್ರೆನ್ಸ್ ಇರಲ್ಲ. ನೋಡಿದ್ರೆ ಈಕಿನ ದಪ್ಪ ಅನ್ನಿಸ್ತಾಳೆ ಆಕೆ ಕಿತ್ತ ಅಂದರೂ ಈಕಿದ ವೇಟ್ ಕಡಿಮೆ ಹೆಂಗಾಯ್ತು ಅನ್ನೋ ಟೆನ್ಷನ್ನು. ಅವ್ರಂದರು ಸ್ವಲ್ಪ ಟಾನಿಕ್ ಗಿನಿಕ್ ಹಾಕ್ರಿ ಅಂತಂದು.
ಸೊ ಟಾನಿಕ್ ಎಲ್ಲ ಬರ್ತಾರ, ಬಟ್ ನಾವು ಹಾಕಿಲ್ಲ. ಅಲ್ಲೆಲ್ಲ ಮುಗಿಸ್ಕೊಂಡು ಕಂಪ್ಯೂಟ್ರ್ ಅಂಗಡಿ ಬಂದ್ವಿ. ಸೊ ಹಂಗೆ ನನ್ನ ಪಾರ್ಸಲ್ ಒಂದು ಬಂದಿತ್ತು. ನಾನು ಆ್ಯಕ್ಚುಲಿ ಬ್ಯಾಗು baby carrier ತರಿಸಿದ್ನ, ಅದು ಒಂದೇ ತರಿಸಿದ್ನಿ. ಅದು ಆ್ಯಕ್ಚುಲಿ ನೋಡಿರ್ತೀರಿ ನೀವು, ಅದು ತ್ರೀ ಫಾರ್ಟಿ ಏನೋ ಇತ್ತು ಅದಕ್ಕೆ. ಬಟ್ ನಂಗೆ ಅದು ಕಂಫರ್ಟೇಬಲ್ ಅನಿಸ್ಲಿಲ್ಲ, ಎಲ್ಲೂ ಹಿಪ್ ಬೆಲ್ಟು ಆ ಥರ ಇರಲಿಲ್ಲ. ಹಾಗಾಗಿ ಅದನ್ನು ವಾಪಸ್ ರಿಟರ್ನ್ ಮಾಡಿದ್ನಿ. ಮತ್ತು ಫೈವ್ ಹಂಡ್ರೆಡ್ ಫೈವ್ ಫೋರ್ಟಿ ಏನೋ ಇತ್ತು ಇದಕ್ಕೆ, ಅದನ್ನು ತರಿಸಿದ್ನಿ ನಾನು. ಇದು ಹೆಂಗೆ ಬರುತ್ತೆ ನೋಡೋಣ ಅಂತಂದು. ಸೊ ಅಲ್ಲೇ ಬಂದಿತ್ತು, ಬಸ್ ಸ್ಟ್ಯಾಂಡ್ ಹತ್ರನೇ ಹೋಗಿದ್ವಲ್ಲ, ಅಲ್ಲೇ ಬಂದಿತ್ತು, ಅಲ್ಲೇ ಇಸ್ಕೊಂಡ್ವಿ. ಚಂಪುದು ಹೈಟು I ಐವತ್ತ ಎಂಟು ಅದಾಳ ಸೆಂಟಿಮೀಟ್ರ್. I ಇವಳು ಡಿಂಪು ಅರವತ್ತ ಮೂರು ಇದ್ದಾಳೆ, ನಮ್ಮ ಗುಂಡ ಅರವತ್ತ ಎಂಟು ಇದ್ದಾನೆ. ಸೊ ಇದು ಬಂದೈತಿ ಬ್ಯಾಗು. ಇದು ಹಿಪ್ ಬೆಲ್ಟ್ ಎಲ್ಲ ಐತಿ, ನೋಡಿದ್ರೆ ಕ್ವಾಲಿಟಿನೂ ಸಖತ್ತಾಗೈತಿ ಇದು. ಇದ್ರದ್ದು ಲಿಂಕ್ ಬೇಕಿದ್ದರೆ ನಂಗೆ ಕಮೆಂಟ್ ಒಳಗೆ ಹೇಳ್ರಿ, ನಾನು ಡಿಸ್ಕ್ರಿಪ್ಷನ್ ಬಾಕ್ ಒಳಗೆ ಬಾಕ್ಸ್ ಒಳಗೂ ಹಾಕಿರ್ತೀನಿ. ಇದ್ರದ್ದು ಯಾವ ಥರ ಯೂಸ್ ಮಾಡೋದು ಅಂತಲೂ ಬರೆದು ಕೊಟ್ಟಿದ್ದಾರೆ, ಎಲ್ಲ ಡೀಟೇಲ್ಸ್ ಬರೆದಿದ್ದಾರೆ ಅವರು. ಇದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ತ್ರೀ ಇನ್ ಒನ್ ಬ್ಯಾಗ್ ಇದು. ಸೊ ನಾವು ಮುಂದೆನೂ ಕುಂದಿರ್ಸ್ಕೊಬೋದು, ಹಿಂದೆನೂ ಕುಂದಿರ್ಸ್ಕೊಬೋದು, ಸೈಡಲ್ಲಿ ಕುಂದಿರ್ಸ್ಕೊಬೋದು. ತ್ರೀ ಇನ್ ಒನ್ ಅಂತ ಐತಿ ಇದು. ಇದರ ಟೋಟಲಾಗಿ ಎಲ್ಲನೂ ಕೊಟ್ಟಿದ್ದಾರೆ ಅವರು, ಯಾವ ಥರ ಯೂಸ್ ಮಾಡೋದು ಅಂತಂದು, ಯಾವ ಥರ ಯೂಸ್ ಮಾಡೋದು, ಮತ್ತು ಹೆಂಗೆಂಗೆಲ್ಲ ಎಷ್ಟೆಷ್ಟೆಲ್ಲ ಬೆಲ್ಟ್ಸ್ ಬಂದಿದ್ದಾವು, ಯಾವ ಥರ ಅಲ್ಟರ್ ಮಾಡೋದು ಅಂತ ಎಲ್ಲ ಕೊಟ್ಟಿದ್ದಾರೆ. ನಾನು ಒಂದು ನೆಕ್ಸ್ಟ್ ವೀಡಿಯೋದೊಳಗೆ ಅದನ್ನು ಯಾವ ಥರ ಯೂಸ್ ಮಾಡೋದು, ತ್ರೀ ಇನ್ ಒನ್ ಅಂದರೆ ಮೂರು ತ್ರೀ ಟೈಪ್ಸ್ನು ಯಾವ ಥರ ಯೂಸ್ ಮಾಡೋದು ಅಂತ ನೆಕ್ಸ್ಟ್ ವೀಡಿಯೋದೊಳಗೆ ತಿಳಿಸ್ಕೊಡ್ತೀನಿ. ಜಸ್ಟ್ ಇದ್ರೊಳಗೆ ಔಟ್ ಯಾವ ಥರ ಕುಂದರ್ಸ್ಕೊಳ್ಳೋದು, ಇನ್ ಯಾವ ಥರ ಕುಂದರ್ಸ್ಕೊಳ್ಳೋದು ಅಂತ ಕೊಟ್ಟಿದ್ದಾರೆ. ಸೊ ಅದನ್ನು ನಾನು ನಿಮಗೆ ತೋರಿಸ್ತಿದ್ನಿ ಅಷ್ಟೇ. ನೆಕ್ಸ್ಟು ವ್ಲಾಗ್ ಖಂಡಿತ ನಾನು ತೋರಿಸ್ತೀನಿ ನಿಮಗೆ ಯಾವ ಥರ ಕುಂದರ್ಸೋದು, ಯಾವ ಥರ ಇದನ್ನು ಮಾಡೋದು ಅಂತ. ಬಟ್ ನಂಗೆ ಇದು ಜಾಸ್ತಿ ಅಂದರೆ ಜಾಸ್ತಿ ಹೆಲ್ಪ್ಫುಲ್ ಆಗತೈತಿ. ಸೊ ಹಂಗೆ ಅವರಿಗೆ ಊಟ ಮಾಡಿಸ್ಬೇಕಾದ್ರೆ ಅವ್ರಿಗೆ baby bib ಖಾಲಿಯಾಗಿತ್ತು. ಇದು ನಾನು ಆನ್ಲೈನ್ ಒಳಗೆ ತರಿಸಿದ್ನಿ, ಆಫರ್ ಇತ್ತು ಆ್ಯಕ್ಚುಲಿ. ಐದು ಬಂದಿದ್ದಾವು, ವಾಟರ್ ಪ್ರೂಫ್ ಇದ್ದಾವು. ನಾನು ಫಸ್ಟು ತರಿಸಿದ್ದನ್ನು ತೋರಿಸ್ತೀನಿ ಯಾವ ಥರ ಇತ್ತು. ಅದು ಇಲ್ಲೇ ಶಾಪ್ ಒಳಗೆ ತೊಗೊಂಡಿದ್ವಿ ಬಾಗಲಕೋಟೆ ಒಳಗೆ. ಸಣ್ಣದಿತ್ತು ಮತ್ತು ಕಾಸ್ಟ್ಲಿ ಭಾಳ ಇತ್ತು ಅದು. ಡಿಮಾರ್ಟ್ ಒಳಗೇನೋ ತೊಗೊಂಡಿದ್ವಿ ಅನ್ಸುತ್ತೆ, ಮೇ ಬಿ ಈಗೀಗ ಆಗೈತಲ್ಲ ಡಿಮಾರ್ಟ್ ಅನ್ನೋದು, ಬಾಗಲಕೋಟೆ ಅಲ್ಲೇ ತೊಗೊಂಡಿದ್ವಿ ನಾವು. ಇದು ವಾಟರ್ ಪ್ರೂಫ್ ಐತಿ ಮತ್ತು ಅದ್ರೊಳಗೆ ಇದು ಈ ಥರ ಬಟನ್ಸ್ ಐತಿ. ಸೊ ಇದು ಬಟನ್ಸ್ ಇರೋದ್ರಿಂದ ಈಸಿ ಆಗುತ್ತೆ ಮಕ್ಕಳಿಗೆ, ಮತ್ತು ಸೇಫಾಗಿ ಕುಂದ್ರುತ್ತಾ. ವಿಡ್ತ್ ಜಾಸ್ತಿ ಐತಿ ಇದ್ರದ್ದು. ಸೊ ಕಲರ್ ನೋಡಿರಿ ಎಷ್ಟು ಚಂದ ಇದಾವೆ. ನಂಗೆ ಕಲರ್ ನೋಡಿನೇ ಭಾಳ ಇಷ್ಟ ಆಯಿತು. ಯೂಸ್ ಮಾಡೋಕೆ ಮನಸ್ಸೇ ಬರ್ತಿಲ್ಲ, ಬಟ್ ಯೂಸ್ ಮಾಡೋಕ್ಕೆ ತರಿಸಿರೋದು ಮಾಡಲೇಬೇಕು. ನಾನು ಫಸ್ಟ್ ತಂದಿರೋದು ಇಲ್ಲೈತೆ ನೋಡಿರಿ. ಇದನ್ನು ಆ್ಯಕ್ಚುಲಿ ನಾವು ಬಾಗಲಕೋಟೆ ಬಾಗಲಕೋಟೆ ಒಳಗೆ ತೊಗೊಂಡು ಬಂದಿದ್ವಿ ಶಾಪ್ ಒಳಗೆ. ಇದು ಇಷ್ಟ ಇತ್ತು, ಜಾಸ್ತಿ ಹೈಟು ಇರಲಿಲ್ಲ. ಮತ್ತು ಇದು ಹೆಂಗಾಗ್ಬಿಡ್ತಂದ್ರೆ ನಮ್ಮದು ಇದು ಈ ಬ್ರಷಿಂದ ತಿಕ್ತೀವಲ್ಲ, ಸೊ ಅದು ಆ್ಯಕ್ಚುಲಿ ಗೊತ್ತಾಗಿಲ್ಲ, ನಮ್ಮ ಆಂಟಿಯವ್ರು ಬ್ರಷಿಂದ ತಿಕ್ಬಿಟ್ರು, ಅದು ಹೋಗ್ಬಿಟ್ಟೈತಿ. ವಾಟ್ರ್ ಪ್ರೂಫ್ ವಾಟ್ರ್ ಪ್ರೂಫ್ ಐತಿ ಇದು. ಇದು ವಾಟರ್ ಪ್ರೂಫ್ ಐತಿ, ಬಟ್ ಹಂಗಾಗಿ ತಿಕ್ಕಿದ್ರೆ ಹೋಗುತ್ತಾ. ಸ್ವಲ್ಪ ಇವು ಚೆನ್ನಾಗಿ ಚಲೋತ್ನಾಗ ಯೂಸ್ ಮಾಡಿರಿ. ಇವತ್ತಿನ ರೆಸಿಪಿನ ಚಲೋ ಮಾಡೋಣ. ಆ್ಯಕ್ಚುಲಿ ಇವತ್ತಿಂದು ಇದು ಪಪ್ಪಾಯಿದು ರೆಸಿಪಿ ಕೊಡ್ಬೇಕು ಅಂದ್ಕೊಂಡೀನಿ ನಾನು. ಇದು ಪಪ್ಪಾಯನ ತೊಗೊಂಡು ನೀಟಾಗಿ ಸಿಪ್ಪೆ ಎಲ್ಲ ತೆಗೆದು ಬೀಜ ಎಲ್ಲ ತಕ್ಕೊಂಡು ಸಣ್ಣ ಕಟ್ ಮಾಡಿ ಇಟ್ಕೊಳ್ರಿ. ಹಂಗೆ ಎರಡು ಡೇಟ್ಸ್ನ ತೊಗೊಂಡೀನಿ, ನೆನೆ ಇಟ್ಟಿಲ್ಲ ನಾನು. ಸೊ ಇದನ್ನು ಡೇಟ್ಸ್ನ ಬೀಜ ತಕ್ಕೊಂಡು ಮತ್ತು ಇದನ್ನು ಸಣ್ಣಾಗಿ ಕಟ್ ಮಾಡಿ ಇಟ್ಕೊಂಡೀನಿ. ಇದನ್ನು ಒಂದು ಬೌಲಿಗೆ ಹಾಕ್ಕೊಂಡ್ಬಿಡೋಣ. ಈ ಪಪ್ಪಾಯ ತಿನ್ನಿಸೋದ್ರಿಂದ ಇದ್ರೊಳಗೆ ವಿಟಮಿನ್ ಎ ಇರುತ್ತೆ ಮತ್ತು ಇದು ಜಾಸ್ತಿ ಮಕ್ಕಳಿಗೆ ಡೆವಲಪ್ಮೆಂಟಿಗೆ ಹೆಲ್ಪ್ ಆಗುತ್ತೆ. ಸೊ ಇದನ್ನು ನಾನು ಇವತ್ತು ಫಸ್ಟ್ ಟೈಮ್ ಮಾಡತ್ತೀನಿ. ಆ್ಯಕ್ಚುಲಿ ಇದು ನಮ್ಮ ಮನೆಯಲ್ಲಿ ಅವೈಲೇಬಲ್ ಇತ್ತು ಅವೈಲೇಬಲ್ ಇತ್ತು ಹಂಗಾಗಿ ಮಾಡಬೇಕು ಅಂತ ಕೇಳಿದಾಗ ನಮ್ಮ ಮನೆಯವ್ರು ಇಲ್ಲ ಚಲೋ ಇರುತ್ತೆ ಡೆವಲಪ್ಮೆಂಟಿಗೆ ಮಾಡು ಅಂತ ಹೇಳಿದರು. ಸೊ ಇದನ್ನು ಆ್ಯಕ್ಚುಲಿ ಪ್ರೆಸ್ ಮಾಡಿನೂ ಕೊಡ್ತಾರೆ, ಇದನ್ನು ಜಸ್ಟ್ ಸ್ಮ್ಯಾಶ್ ಮಾಡಿನೂ ಕೊಡಿರಿ, ಅದ್ರಾಗೇನಿಲ್ಲ. ಬಟ್ ಸ್ವಲ್ಪ ಇದು ಹಣ್ಣು ಗಟ್ಟಿ ಇತ್ತು, ಹಂಗಾಗಿ ಒಂದು ಸ್ವಲ್ಪ ಸ್ಟೀಮ್ ಮಾಡ್ಬೇಕು ಅಂದ್ಕೊಂಡು ಅದು ಏನಿಲ್ಲ, ಈಗ ಡೇಟ್ಸದ್ದು ಸಿಪ್ಪಿ ಅದು, ಹಂಗಾಗಿ ಹಂಗೆ ಬಿಟ್ಬಿಟ್ನಿ. ಒಂದು ಕುಕ್ಕರ್ ಒಳಗೆ ನೀರು ಹಾಕಿ ಇದನ್ನು ಅದ್ರೊಳಗಿಟ್ಟು ಲಿಡ್ನ ಕ್ಲೋಸ್ ಮಾಡ್ಕೊಳ್ಳೋಣ. ಒಂದು ಎಂಟು ಒಂಬತ್ತು ಸೀಟಿ ಹೊಡೆಸ್ಕೊಳ್ರಿ. ಕಾಯಿ ಇತ್ತು ಅಂದ್ರೆ ಜಾಸ್ತಿ ಹೊಡೆಸ್ಕೊಳ್ರಿ, ಹಣ್ಣು ಇತ್ತಂದ್ರೆ ಜಸ್ಟ್ ಫ್ರೆ ಪ್ರೆಸ್ ಮಾಡಿಕೊಡ್ರಿ, ಅದಕ್ಕೇನಿಲ್ಲ, ಸ್ಮ್ಯಾಶ್ ಮಾಡಿಕೊಟ್ರು ನಡಿತೈತಿ. ಬಟ್ ನಾನು ಸ್ಮ್ಯಾಶ್ ಮಾಡಿಕೊಡ್ಲಿಲ್ಲ. ಇದ್ರೊಳಗೆ ನೋಡಿರಿ ಓಪನ್ ಮಾಡಿದಾಗ ಈ ಥರ ನೀರು ಇರುತ್ತೆ. ಆ್ಯಕ್ಚುಲಿ ನಾನು ಸ್ಟೀಮರ್ ತರಿಸ್ಕೋಬೇಕು ಅನ್ಕೊಳತ್ತೀನಿ, ಇನ್ನೂ ಆಗೋವಲ್ದು. ಬಟ್ ಇವಾಗ ಅದ್ರೊಳಗೆ ಇದ್ದಿದ್ರಾಗ ಹೋಗೋಣ, ಸೊ ಮುಂದೆ ತರಿಸ್ಕೊಂಡ್ರೆ ನೋಡೋಣ. ಹಂಗೆ ನೀರನ್ನ ಎಲ್ಲ ಬಸ್ಯಾತೀನಿ ನಾನು, ಪೂರ್ತಿ ನೀರನ್ನ ಬಸಿದು ಇದನ್ನು ಪ್ರೆಸ್ ಮಾಡಿಕೊಡ್ರಿ. ಡೇಟ್ಸು ಆಪ್ಷನ್ ಇದ್ರೊಳಗೆ ಇದು ನೀವು ಹಾಕಬೇಕು ಅಂತ ಏನಿಲ್ಲ, ಕ ಉತ್ತತ್ತಿ ಅಥವಾ ಖಜೂರ ಅಂತ ಎರಡು ಅಂತ ಅದನ್ನು ಹಾಕಬೇಕು ಅಂತ ಏನಿಲ್ಲ, ಬಟ್ ಹಾಕಿದರೆ ಒಳ್ಳೆಯದು. ನಾನು ಹಾಕ್ತೀನಿ, ನೆನೆ ಇಟ್ಟಿರಲಿಲ್ಲ, ಹಾಗಾಗಿ ಹಂಗೆ ಅದ್ರೊಳಗೆ ಹಾಕಿ ಸ್ಟೀಮ್ ಮಾಡ್ಕೊಂಡು ಇವತ್ತು. ಸೊ ಇದ್ರೊಳಗೆ ಇನ್ನೂ ನೀರು ಉಳಿದಿತ್ತಲ್ಲ, ಅದನ್ನೊಂದಿಟ್ಟು ತೊಕ್ಕೊಂಡು ಈ ಥರ ಪ್ರೆಸ್ ಮಾಡೋಣ ಬರ್ರಿ. ಸೊ ನೋಡ್ತಿರ್ಬೇಕು ಎಷ್ಟು ಚಂದ ಸ್ಮೂತ್ ಆಗತೈತಿ ಅಂತಂದು. ಸ್ಮ್ಯಾಶ್ ಮಾಡಿದಾಗ ಈ ಥರ ಸ್ಮೂತ್ ಆಯಿತು ಅಂದ್ರೆ ಬೇಬಿಗೆ ಹೆಲ್ಪ್ ಚಲೋ ಆಗುತ್ತೆ. ಮತ್ತು ಸಿಪ್ಪಿನ ಐತಲ್ಲ, ಚಾಕುವಿಂದ ಕಟ್ ಮಾಡಿದರೆ ಮುಗೀತು. ಅದನ್ನೇನು ಚಾಪ್ ಇದು ಇರುತ್ತಲ್ಲ ತೆಗೀದು, ಹಂಗೆ ಅದರಿಂದ ತೆಗಿಬೇಕಂತ ಏನಿಲ್ಲ, ಜಸ್ಟ್ ಚಾಪ್ ಮಾಡಿದ್ರೆ ಮುಗೀತು. ಸೊ ರೆಡಿ ಆಯಿತು ನಮ್ಮದಿದು. ನಿಮ್ಗೆ ಅದು ಅಷ್ಟು ಸಣ್ಣ ಆಗಲಿಲ್ಲ ಅಂದ್ರೆ ಒಂದು ಸಾನ್ಗಿಗೆ ಹೇಳಿದ್ದೀನಲ್ಲ ನಾನು ಐಡಿಯಾ, ಸಾನ್ಗಿಗೆ ಹಾಕಿ ತಿಕ್ಬಿಟ್ರೆ ಅದು ಸಣ್ಣಗೆ ಬೀಳುತ್ತೆ ಅಂತಂದು. ಸೊ ನಾನು ತರಿಸಿದ್ನಲ್ಲ baby bib, ಇದನ್ನು ಹಾಕಾತೀನಿ. ಸೊ ಅವಳು ಸ್ವಲ್ಪ ಜಾಸ್ತಿ ಹೊಟ್ಟೆ ಹಸಿವು ಆಗೈತಿ, ಹಾಗಾಗಿ ಆ ಕಡೆ ಈ ಕಡೆ ಮಾಡ್ಕೊಳತ್ತಾಳ. ಜಸ್ಟ್ ಬಟನ್ನ ಪ್ರೆಸ್ ಮಾಡೋದು ಈಸಿ ಐತಿ. ಅದು ಆದರೆ ಕಟ್ಟೋದಿತ್ತು, ಕಟ್ಟೋದು ಒಂದೊಂದು ಸಾರಿ ಕಸಿ ಎಲ್ಲ ಒಳಗೆ ಹೋಗೋದಾಯ್ತು, ಬಿಚ್ಚೋದು ಕಷ್ಟ ಆಗ್ತಿತ್ತು. ಬಟ್ ಇದು ನಂಗೆ ಯಾಕೋ ಪರ್ಸ್ನಲಿ ಜಾಸ್ತಿ ಅಂದರೆ ಜಾಸ್ತಿ ಇಷ್ಟ ಆಯಿತು. ಸೊ ಅವಳು ಯಾಕೋ ಕುಂದಿರ್ತಿಲ್ಲ, ಅವಳು ಜಾಸ್ತಿ ಅಳಾತ್ಬಿಟ್ಟ, ಹೊಟ್ಟೆ ಜಾಸ್ತಿ ಹಸಿವು ಆಗ್ಬಿಟ್ಟೈತೆ ಆಕೆಗೆ, ಹಂಗಾಗಿ ಅಳಾತ್ತಾಳ. ಅವಳು ಆರಾಮ ಆಕೆಗೆ ಸ್ವಲ್ಪ ಸಮಾಧಾನ ಮಾಡಿ ತಿನ್ನಿಸ್ತೀನಿ, ತಿಂತಾಳೆ ಇಲ್ಲ ನೋಡೋಣ. ಫಸ್ಟ್ ಟೈಮ್ ಮಾಡಿ ನಾನು. ಬೇಬಿಗೆ ಮಾತ್ರ ಹೆಲ್ಪ್ ಆಗುತ್ತೆ ಇದು, ಒಳ್ಳೇದು, ಬೇಬಿ ಡೆವಲಪ್ಮೆಂಟಿಗೆ ಭಾಳ ಒಳ್ಳೇದಿದು. ಹಾಗಾಗಿ ಇತ್ತು ಮಾಡಿದೆ ನಾನು. ಮತ್ತು ನಾ ಅದನ್ನೇ ಕೊಡಬೇಕು ಇದನ್ನೇ ಕೊಡಬೇಕು ಅಂತ ಏನಿಲ್ಲ, ನನ್ನ ಮನೆಯೊಳಗೆ ಯಾವ್ದು ಇವಾಗ ಅವೈಲೇಬಲ್ ಐತಲ್ಲ ಅದ್ರದ್ದು ಮಾಡಿರ್ತೀನಿ ನಾ ರೆಸಿಪಿ. ಬಟ್ ಆಲ್ಮೋಸ್ಟ್ ನಾನು ಇದನ್ನು ಮಾಡಲೇಬೇಕು, ಇವನ್ನ ಕೊಡಲೇಬೇಕು ಅಂತ ಬೇಬಿಗೆ ಯಾವ್ಯಾವ ಚಲೋ ಅದಾವಲ್ಲ ಹೆಲ್ತಿಗೆ ಇದನ್ನು ಕೊಡಬೇಕು ಅಂತ ಲಿಸ್ಟ್ ಮಾಡಿದರೆ ಅದನ್ನು ನಮ್ಮ ಮನೆಯವ್ರು ತರಿಸೇ ತರಿಸ್ಕೊಟ್ಟಿರ್ತಾರೆ. ಹಾಗಾಗಿ ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟನ್ನು ಮಾಡ್ತೀನಿ ನಾನು. ಆಕೆಗೆ ಹಸಿವು ಜಾಸ್ತಿ ಆಗ್ಬಿಟ್ಟೈತಿ, ಅಳ ಹತ್ತಾಳ, ಸ್ವಲ್ಪ ಸಮಾಧಾನ ಮಾಡಿಬಿಡ್ತೀನಿ.
ಸೊ ಅವಳಿಗೆ ಸಮಾಧಾನ ಮಾಡೀನಿ, ಹಾಕೀನಿ. ನೋಡ್ತಿರ್ಬೇಕು ಎಷ್ಟು ಉದ್ದ ಐತಿ, ಲೆಂಗ್ತ್ ಆಯಿತು, ಹಿಂದೆ ಬಟನ್ಸ್ ಆಯಿತು, ಎಷ್ಟು ಸೇಫ್ಟಿ ಐತಿ. ಮತ್ತು ಇದ್ರದ್ದು ವಿಡ್ತು ಜಾಸ್ತಿ ಬಂದೈತಿ ಹಾಕುವಾಗ ಇದ್ರದ್ದು. ಸೊ ಸಪ್ ಸಮಾಧಾನ ಆಗಳಕ್ಕಿ ತಿನ್ಸುನ್ ಇವಾಗ. ಇವಾಗ ಅವರಿಗೆ ಒಂದು ಎರಡು ಮೂರು ದಿನ ಆಯಿತು, ಒಂದಿನ ಬಿಟ್ಟು ಒಂದಿನ ಸ್ನಾನ ಮಾಡ್ಸಾತೀನಿ. ನಮ್ಮೂರೊಳಗಂತೂ ಚಳಿ ಜಾಸ್ತಿ ಐತಿ. ಹೆಂಗಂದ್ರೆ ಈವ್ನಿಂಗ್ ಐದು ಗಂಟೆ ಆಗಿರುತ್ತೆ, ಕೈಯೆಲ್ಲ ನಡುಗ್ತಿರ್ತಾವೆ, ಅಷ್ಟು ಚ ಚಳಿ ಚಳಿ ಅನ್ಸಾತೈತಿ. ಮಾರ್ನಿಂಗ್ ಅಂತೂ ಎದ್ದೇಳೋಕ್ಕಾಗಲ್ಲ ಅಷ್ಟು ಅಂದ್ರೆ ಹಂಗೈತಿ. ಹಂಗಾಗಿ ಒಂದು ಸ್ವಲ್ಪ ಅವರಿಗೆ ಸ್ವಲ್ಪ ಬೆಚ್ಚಗೆ ಇಡಾತೀನಿ ನಾನು. ಇನ್ನೂ ಜಳಕ ಮಾಡಿಸಿರ್ಲಿಲ್ಲ, ಒಂದು ಸ್ವಲ್ಪ ಆಟ ಆಡಿಸ್ಕೊಂತ ತಿನ್ಸಾತಿದ್ದೆ ಆಕೆಗೆ. ಸೊ ಆಕೆ ಎಲ್ಲ ತಿಂದ್ಲು. ಬಟ್ ಒಂದು ಸ್ವಲ್ಪ ಫಸ್ಟ್ ತುತ್ತು ಯಾವಾಗಲೂ ಹಂಗೆ ಮಾಡ್ತಾಳೆ ಆಕೆ ಆಯ್ತು ಡಿಂಪು ಆಯ್ತು. ಫಸ್ಟ್ನೇ ತುತ್ತು ಒಂದು ಸ್ವಲ್ಪ ಹಂಗೆ ಅವರು ಮಾಡೋದು, ಒಂಥರ ಉಗುಳ್ದಂಗೆ ಮಾಡೋದು, ಒಂಥರ ವಾಮಿಟ್ ಬಂದಂಗೆ ಮಾಡ್ಕೊಳ್ಳೋದು ಮಾಡ್ತಾರೆ. ಬಟ್ ಆಮೇಲೆ ತಿಂತಾರೆ, ಅದ್ರಾಗೇನಿಲ್ಲ. ನೋಡಿರಿ ಇದು ಎಷ್ಟು ಚಲೋ ಬಂದೈತಿ ಅಂತಂದು. ವಿಡ್ತ್ ನೋಡಿರಿ ಇದ್ರದ್ದು ಅಗಲ, ಯಾವುದೇ ಬಟ್ಟೆಗೆ ಹತ್ತಲ್ಲ. ಈ ಥರ ತಿನ್ಸೋದ್ರಿಂದ ಏನಾಗಲ್ಲ. ಅವಳಿಗೆ ಏನಂದ್ರೆ ಒಟ್ಟು ತಾನೇ ತಿನ್ನಬೇಕು, ತಾನೇ ಹಿಡ್ಕೋಬೇಕು ಅನ್ನೋದೊಂದು. ಸೊ ಹಂಗಾಗಿ ನನಗೆ ಯಾಕೋ ಇದು ಪರ್ಸ್ನಲಾಗಿ ಇಷ್ಟ ಆಯಿತು. ತರಿಸ್ಕೊಳ್ಳೋರಿದ್ರೆ ತರಿಸ್ಕೋಬೋದು, ಲಿಂಕ್ನು ಕೊಡ್ತೀನಿ. ಡಿ ಆನ್ಲೈನಲ್ಲಿ ಅವೈಲೇಬಲ್ ಇದಾವೆ, ಫ್ಲಿಪ್ಕಾರ್ಟ್ ಒಳಗೈತಿ, ಮೀಶೋದೊಳಗೈತಿ. ಸೊ ನಿಮಗೆ ಎಲ್ಲಿ ಅವೈಲೇಬಲ್, ನಿಮ್ಗೆ ಎಲ್ಲಿ ಕಂಫರ್ಟೇಬಲ್ ಅನ್ಸುತ್ತೋ ಅಲ್ಲಿ ತರಿಸ್ಕೊಳ್ರಿ. ಸೊ ಇವತ್ತಿನ ಲಾಗ್ ನಿಮಗೆ ಇದು ಇಷ್ಟ ಆಗುತ್ತೆ ಅನ್ಕೋತೀನಿ, ಈ ರೆಸಿಪಿನೂ ಇಷ್ಟ ಆಯಿತು ಅನ್ಕೋತೀನಿ ನೀನು. ಸೊ ಇದು ಆ್ಯಕ್ಚುಲಿ ವಾಟರ್ ಪ್ರೂಫ್ ಐತಿ. ಬ್ರಷ್ ಹಾಕಿ ಯಾರೂ ತಿಕ್ಕಕ್ಕೆ ಹೋಗ್ಬೇಡ್ರಿ ಅಷ್ಟ, ಮತ್ತೇನಿಲ್ಲ. ಭಾಳ ದಿನ ಬರ್ತಾವೆ ಇವು. ಸೊ ಡೈಲಿ ನಾನು ಫೋರ್ ಟೈಮ್ಸ್ ತಿನ್ನಿಸ್ತೀನಿ ಅವರಿಗೆ. ಫೋರ್ ಟೈಮ್ಸ್ನು ಡಿಫ್ರೆಂಟ್ ಡಿಫ್ರೆಂಟ್ ತಿನ್ನಿಸಲ್ಲ, ಡೈಲಿ ಒಂದು ಡಿಫ್ರೆಂಟ್ ತಿನ್ನಿಸಿರ್ತೀನಿ. ಬಟ್ ಉಳ್ದಿದ್ದು ಎರಡು ಟೈಮು ಮೂರು ಟೈಮ್ ಐತ್ಲ, ಆ್ಯಪಲ್ ಪ್ಯೂರಿ ಅಥವಾ ಇದು ಅನ್ನದ್ದು ಇರುತ್ತಲ್ಲ ಗಂಜಿದು ರೈಸ್ದು ಕಿಚಡಿ ಮಾಡಿರ್ತೀನಿ. ಏ ಒಟ್ಟು ಮಿಕ್ಸ್ ಇದ್ದಿದ್ದು ಮಾಡಿರ್ತೀನಿ, ಹಾಗೇನಿಲ್ಲ. ಸೊ ಚಂಪು ನೋಡಿರಿ ತಿಂದ್ಲು ಇವಾಗ. ಇನ್ನು ಡಿಂಪುಗೆ ಒಂದಿಷ್ಟು ಇಟ್ಟೀನಿ, ಆಕಿನೂ ಬಂದ ತಕ್ಷಣ ತಿನ್ನಿಸ್ಬೇಕು. ಆಕೆ ಅಲ್ಲಿ ಅಂಗಡಿಗೆ ಹೋಗ್ಯಾಳ ಅವ್ರ ಅಮ್ಮನ ಹತ್ರ, ಬಂದ ತಕ್ಷಣ ತಿನ್ನಿಸ್ತೀನಿ. ಫುಲ್ ಸ್ಮೈಲ್ ನಮ್ಮ ಚಂಪು, ಯಾರೇನೇ ಅನ್ನಲಿ ನಗದೇ ನಗದು ನಗದೇ ನಗದು ಪೂರ. ಸೊ ಅವಳು ಊಟ ಮಾಡಿದ್ಲು, ಅವಳನ್ನ ಆಟ ಆಡೋಕೆ ಬಿಟ್ಬಿಟ್ಟೆ ಅವಳ ಪಾಡಿಗೆ ಅವಳನ್ನ. ಇಷ್ಟೇ ಮಕ್ಕಳು ಆರಾಮಾಗಿರ್ತಾರೆ, ಈ ಥರ ಬಿಟ್ಬಿಡ್ರಿ. ವೇಟ್ ಗೇನ್ ಬಗ್ಗೆ ಸ್ವಲ್ಪ ಗಮನ ಕೊಡಿರಿ ಮಕ್ಕಳದು, ಇಲ್ಲಾಂದರೆ ಲೋ ಬರ್ತ್ ಅದು ಲೋ ವೇಟ್ ಒಳಗೆ ಬಂದರೆ ಕಷ್ಟ. ಅಂಗನವಾಡಿ ಒಳಗೆ ಅದನ್ನೇ ಹೇಳಿದ್ರು ನಮ್ಗೆ, ಸ್ವಲ್ಪ ಟಾನಿಕ್ ಗಿನಿಕ್ ಹಾಕ್ರಿ ಅಂತಂದು. ನೋಡೋಣ, ಅವ್ರಿಗೆ ಒಂದು ಸ್ವಲ್ಪ ಕೋಲ್ಡ್ ಜಾಸ್ತಿ ಆಗತೈತಿ, ಹಾಗಾಗಿ ಏನೂ ಹಾಕ್ತಿಲ್ಲ. ಸ್ವಲ್ಪ ಕೋಲ್ಡ್ ಕಡಿಮೆ ಆಯ್ತಂದರೆ ಟಾನಿಕ್ ಹಾಕ್ತೀನಿ. ಹೋಪ್ ಈ ಲಾಗ್ ನಿಮ್ಗೆ ಇಷ್ಟ ಆಯಿತು.